ಓ ಏನನ್ಸೋತಪ್ಪ?
ಹಾಂ, ನಮಸ್ಕಾರ ರಂಗಣ್ಣ.
ಅಲ್ಲ ಅದು ಸರಿ, ನಮಸ್ಕಾರ ಹಂಗಿರಲಿ.
ಹ್ಞೂ,
ನಮ್ಮೂರು ನೆಪ್ಪಿದ್ಯಾ ನಿಂಗೆ ಅಂತ?
ಏನು ಮಾಡಲಿ ರಂಗಣ್ಣ, ಹಿಂಗೆ ಎಲೆಕ್ಷನ್ ಭರಾಟೆ ಪೇಟೆನಾಗೆ.
ಹೆಂಗೆ ಹಂಗೆ ಕಣಪ್ಪ, ಪ್ಯಾಟಾಗಿ ಹೋಗಿ ಸೇರ್ಕೊಂಡ್ಮೇಲೆ ನಮ್ಮ ಹಳ್ಳಿ ದಿಕ್ಕು ಯಾರು ನೋಡ್ದಾರು? ಅದು ಹಾಂ
ಹಂಗೇನಿಲ್ಲ ರಂಗಣ್ಣ, ಪೇಟೆನಾಗ ಗೊತ್ತಲ್ಲ ನಿಂಗೆ, ಎಲೆಕ್ಷನ್ ಗಲಾಟೆ ಜೋರಾಗದೆ, ಅಲ್ಲಿ ಇಲ್ಲಿ ಕರೀತಾ ಇರ್ತಾರೆ, ಹೋಗ್ಬೇಕಾಯ್ತದೆ, ಹಂಗಾಗಿ ಬರೋಕ್ಕಾಗಿಲ್ಲ ಕಣಪ್ಪ.
ಕರೆಕ್ಟ್, ನನಗೂ ಗೊತ್ತು, ನನಗೂ ಗೊತ್ತೈತೆ. ನಾ ಹಳ್ಳಿಲಿರೋವನೇ ಈ ಪಾರ್ಟಿ ಬ್ಯುಸಿ ಆಗ್ಬಿಟ್ಟವ್ನಿ, ಇನ್ನು ನೀನು ಪೇಟಾಗಿರೋ ಮಂದಿ ನೀವು.
ಹಾಂ ಹಾಂ ಹಾಂ, ಏನು ಜೋರ ಎಲೆಕ್ಷನು ನಿಮ್ಮೂರಾಗೆ?
ಓ ಒಂದು ಬೇಜಾರೈತೆ ಅಸತಪ್ಪ.
ಏನು ರಂಗಣ್ಣ?
ಏನಾಗ್ಬಿಟ್ಟದೆ ಅಂದರೆ, ಓದಪ್ಪ ಮೂರು ಮೂರು ಜನ ಕರೀತಾಯಿದ್ರು.
ಹಾಂ ಹಾಂ ಹಾಂ
ಮೂರು ಮೂರು ಜನದ ಹತ್ರ ಹೋಯ್ತಿದ್ನಲ್ಲ, ಸ್ವಲ್ಪ ಮೂರು ಕಡೆಯಿಂದ ಕಮಾನಿ ಆಯ್ತಾಯಿತ್ತು.
ಹಾಂ, ಸಮಯ ಆಯ್ತಾಯ್ತು ಅಂದು.
ಈಗ ಎರಡೇ ಕಡೆ ಆಗ್ಬಿಡದೆ.
ಹಾಂ ಹಾಂ, ಏನು ಜಂಟಿ ಆಗೋಗ್ಬಿಟ್ರು ಅಂತನಾ?
ಅದೊಂದೇ ಬೇಸರ, ಅದು ಬಿಟ್ಟರೆ ಇನ್ನೇನಿಲ್ಲ. ಹ್ಞೂ,
ವಾ, ಲಾಸ್ ಹಂಗಿದ್ರೆ ನಿಮಗೆ.
ಭಾರಿ ಲಾಸ್ ಆಗ್ಬಿಟ್ಟದೆ. ಆದರೂ ನಮ್ಮ ಜನ ಹೇಳ್ದೆ, ನೋಡ್ರಪ್ಪ, ಅವ್ರು ಅದು ಕೊಡ್ತಾರೆ, ಇವ್ರು ಇದು ಕೊಡ್ತಾರೆ, ಇವ್ರು ಇದು ಕೊಡ್ತಾರೆ ಅಂತ ಓಟ್ ಹಾಕಕ್ಕೆ ಹೋಗಬೇಡಿ.
ಹಾಂ ಹಾಂ
ಯಾರು ನಮಗೆ ಕೆಲಸ ಚೆನ್ನಾಗಿ ಮಾಡೋರು, ಯಾರು ನಮಗೆ ಉಪಕಾರ ಮಾಡಿಕೊಟ್ಟವ್ರೋ, ಯಾರು ನಮ್ಮ ದೇಶನ ಇನ್ನೂ ಮುಂದಕ್ಕೆ ತಗೊಂಡು ಹೋಗ್ತಾರೋ ಹಾಂ ಅಂಥವ್ರಿಗೆ ಓಟ್ ಹಾಕಬೇಕು ಅಂತ ಹೇಳಿವ್ನಿ.
ಹ್ಞೂ ಹಾಂ ಹಾಂ, ಅಂಥವ್ರಿಗೆ ಓಟ್ ಹಾಕ್ರಿ. ಹಾಂ
ಆದರೂ ನನ್ನ ಮಾತಿಗೆ ಆ ಪಾರ್ಟಿ ಬೆಲೆ ಕೊಡೋಕ್ತಾ ಇಲ್ಲ ಅವರು.
ಹ್ಞೂ, ದುಡ್ಡಿಗೆ ಮಾರ್ಕೊಬಿಡ್ತಾರೆ
ಅದಕ್ಕೋಸ್ಕರ ಭಾರಿ ಮಾರ್ಕೊಂಬಿಡ್ತಾರೆ ಒಂದೊಂದ್ಸರಿ, ಭಾರಿ ಹುಷಾರಾಗಿರ್ಬೇಕು.
500 ರೂಪಾಯಿಗೆ.
ಏನು ಮಾಡ್ತಿ ಅಶ್ವತ್ಥಪ್ಪ, ಏನಾಗ್ಬಿಟ್ಟದೆ ಅಂದರೆ ಈ ವರ್ಷದ ಕೂಳು ಬರ್ತ್ಬಿಡ್ತಾರೆ,
5 ವರ್ಷಕ್ಕೆ 500 ರೂಪಾಯಿ. ಹರ್ಷದ ಕೂಳಿಗೋಸ್ಕರ ಮಾರ್ಕ್ಬಿಡ್ತಾರೆ.
ಹಂಗಾಗ್ಬಿಡದೆ ಕಾಯ್ತಾ. ಹಾಂ, ಈಗ ಒಂದಪ್ಪ ನೀ ಬಂದಿದ್ಯಾ, ಒಳ್ಳೇದೇ ಆಯಿತು.
ಹಾಂ, ಸರಿ ಸರಿ,
ನಮ್ಮ ಹಳ್ಳಿ ಜನಕ್ಕೆಲ್ಲ ನಾನು ಹೇಳ್ತೀನಿ, ನೀ ನನಗೊಂದಷ್ಟು ವಿಚಾರ ತಿಳಿಸ್ಕೊಡ್ಬೇಕು.
ಹೇಳು ರಂಗಣ್ಣ, ಏನು ಹೇಳ್ಬೇಕು?
ಈಗ ಯಾವ ಪಕ್ಷಕ್ಕೆ ನಾವು ಓಟ್ ಹಾಕಬೇಕು, ಯಾಕೆ ಹಾಕಬೇಕು, ಅವರಿಂದ ನಮಗೇನಾಗದೆ ಉಪಯೋಗ, ಇದಷ್ಟು ತಿಳಿಸ್ಕೊಡ್ಬೇಕು.
ಹಾಂ, ಸರಿ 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 ರಂಗಣ್ಣ, ಸರಿ ರಂಗಣ್ಣ,
ನಮಗೆ ಭಾಳ ಮುಖ್ಯವಾಗಿ ಏನು ಬೇಕು, ಒಂಚೂರು ಊಟಕ್ಕೆ ವ್ಯವಸ್ಥೆ ಮಾಡಿರ್ಬೇಕು, ಬಡವರು ಬಗ್ಗರಿಗೆ ಸ್ವಲ್ಪ ಉಪಕಾರ ಆಗಿರಬೇಕು.
ವ್ಯವಸ್ಥೆ ಮಾಡಿರ್ಬೇಕು, ಸಹಾಯ ಮಾಡಿರ್ಬೇಕು.
ಹಾಂ, ಮನೆಗಿನೇ ಸುಧಾರಣೆಗೆ ಆ ಕಡೆ ಮಕ್ಕಳಿಗೆ ವಿದ್ಯಾಭ್ಯಾಸ ಅದು ಇದು, ಹಿಂಗೆ ನೀರು ಪಾರು, ದುಡ್ಡು ಕಾಸು, ಇದಕ್ಕೆಲ್ಲ ಅನುಕೂಲ ಮಾಡ್ಕೊಂಡಿರ್ಬೇಕು, ಒಂಚೂರು ಕೆಲಸ ಪಲ್ಸ ಆ ಥರ.
ಹ್ಞೂ ಹ್ಞೂ, ಸರಿ ಸರಿ.
ಅದನ್ನು ಯಾರು ಮಾಡಿಕೊಟ್ಟವ್ರೆ ಅಂಥವ್ರಿಗೆ ಈ ಸಾರಿ ಓಟ್ ಹಾಕವ ಅಂತ.
ಹಾಂ, ಈಗೇನು ನಮ್ಮ ಪೇಟೆ ಕಡೆ ಎಲ್ಲ ಈಗ ಮೋದಿ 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 ಅಂತವ್ರಪ್ಪ.
ಹೌದು, ಇಲ್ಲೂ ಹಂಗೆ ಅಂತವ್ರೆ, ಇಲ್ಲೂ ಹಂಗೆ ಅಂತವ್ರೆ.
ಓ, ನಿಮ್ಮ ಹಳ್ಳಿ ಕಡೆನೂ?
ಯಾಕೆ ಅಂದರೆ ಅವ್ರಿಗೆ ಇನ್ನೊಂದು ಹೆಸರಿಲ್ಲ ಪಾಪ ಹೇಳೋಕ್ಕೆ, ಹಂಗಂತವ್ರೆ.
ಹಾಂ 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 ಹ್ಞೂ,
ಆದರೆ ಅವ್ರು ಏನು ಕೇಳೋದು ಅಂದರೆ, ಆಯಪ್ಪ ಬಂದು ಏನು ಮಾಡವ್ನೆ, ಏನು ಮಾಡವನೆ ಅಂತ ಊಟ ಹಾಕಬೇಕು?
ಹಾಂ ಅದು ಅಲ್ವಾ, ಕರೆಕ್ಟು.
ಈ ಪ್ರಶ್ನೆಗೆ ನನ್ನ ಹತ್ರ ಉತ್ತರ ಇಲ್ಲ.
ಸರಿ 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 ಸರಿ. ನೋಡ್ರಂಗಣ್ಣ, ನಾನು ಕೂಡ ಸಾಕಷ್ಟು ಕಡೆ ಸುತ್ತಾಡ್ತಾ ಇರ್ತೀನಲ್ಲ, ಜನಗಳು ಸಾಕಷ್ಟು ಬೇರೆ ಬೇರೆ ಥರ ಜನಗಳು ಭೇಟಿ ಮಾಡ್ತಾ ಇರ್ತೀನಿ.
ಹಾಂ. ಹ್ಞೂ ಹ್ಞೂ
ಅವ್ರ ಬಾಯಲ್ಲೂ ಒಳ್ಳೊಳ್ಳೆ ವಿಚಾರಗಳು ಬರ್ತಾ ಇರ್ತವೆ.
ಅದೇನು ಹೇಳಪ್ಪ ಒಳ್ಳೆ ವಿಚಾರ ನಮಗೆ.
ಈಗ ಹಳ್ಳಿ ಕಡೆಯವರು ಅಂದ ತಕ್ಷಣ ಪೆದ್ರು ಅಂತ ಹೇಳಂಗಿಲ್ಲ ರಂಗಣ್ಣ.
ನಾವು ಭಾರಿ ಬುದ್ಧಿವಂತರು.
ಹಳ್ಳಿ ಕಡೆಯವರು ಎಲ್ಲ ತಿಳ್ಕೊಂಡವ್ರೀಗ ಮೋದಿ ಏನು ಮಾಡ್ತಾನೆ, ರಾಹುಲ್ ಗಾಂಧಿ ಏನು ಮಾಡ್ತಾರೆ, ಕುಮಾರಸ್ವಾಮಿ ಏನು ಮಾಡ್ತಾರೆ, ದೇವೇಗೌಡರು ಏನು ಮಾಡ್ತಾರೆ, ಇವೆಲ್ಲ ಭಾಳ ತಿಳ್ಕೊಂಡವ್ರು ರಂಗಣ್ಣ.
ಹೌದು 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 ಹೌದು.
ಈಗ ಹೆಂಗೂ ಕೇಳಿದ್ಯಲ್ವ ನೀನು, ಅದಕ್ಕೆ ಕೇಳ್ತೀನಿ ಕೇಳು.
ಹ್ಞೂ ಸರಿ.
ಯಾಕೆ ಮೋದಿ ಅವ್ರಿಗೆ ಓಟ್ ಹಾಕಬೇಕು ಅಂತ ಕೇಳಿದೆ ಅಲ್ವ ನೀನು?
ಹೌದು, ಮೋದಿ ಅಪ್ಪಂಗೆ ಯಾಕೆ ಓಟ್ ಹಾಕಬೇಕು?
ಈಗ ಯಾವಾಗ ಅಧಿಕಾರಕ್ಕೆ ಬಂದ್ರಪ್ಪ ಮೋದಿ?
ಈಗ ನಂಗೆ ನೆಪ್ಪಿರಂಗೆ ಒಂದು 8-10 ವರ್ಷ ಆಗಿರಬೇಕು.
ಎಷ್ಟು ವರ್ಷ ಆಯ್ತಪ್ಪ ಬಂದು? 10 ವರ್ಷ ಆಗದೆ.
ಹ್ಞೂ, 10 ವರ್ಷ ಆಗಿರ್ಬೇಕು.
2014ರನಾಗೆ ಬಂದಿದ್ದಾಯಪ್ಪ.
ಹೌದು ಹೌದು ಹೌದು.
ಆವಾಗಿಂದ ಇದಾವರೆಗೂ ಏನು ಮಾಡವನೆ ಅಂತ ತಿಳ್ಕೊಬೇಕಲ್ಲ.
ಏನು ಮಾಡವನೆ? ಹ್ಞೂ
ಈಗ ಸಾಕಷ್ಟು TV ಚಾನಲ್ಗಳು ಬಂದ್ಬಿಟ್ಟವೆ, ಸುಳ್ಳು ಹೇಳೋಕ್ಕಾಗಲ್ಲ ನಾವು ಅಲ್ವಾ?
ಹಾಂ.
ಈಗ ನಾನು ಸುಳ್ಳು ಹೇಳಿದ್ರೆ ಇನ್ನೊಬ್ಬನ ಕೇಳ್ತಾನೆ, ಏ ಇವನು ಸುಳ್ಳು ಹೇಳ್ತಾವನೆ, ಸರಿಗೆ ಹೇಳ್ತಾ ಇಲ್ಲ, ಕರೆಕ್ಟ್ ಇಲ್ಲ ಇವನು,
ಹ್ಞೂ ಆ TV ಚಾನಲ್ನಾಗೆ ಬೇರೆ ಬೇರೆ ಹೇಳ್ಬಿಡ್ತಾರೆ.
ಹೇಳ್ಬಿಡ್ತಾರೆ ಹೇಳ್ಬಿಡ್ತಾರೆ.
ಹಾಂ.
ಹಂಗಾಗಿ ಹೇಳ್ತೀನಿ ಕೇಳೋ ರಂಗಣ್ಣ, 14ರನಾಗ ಅಧಿಕಾರಕ್ಕೆ ಬಂದ್ರ ಮೋದಿಯವರು ಫಸ್ಟ್ ಮಾಡಿದ್ದು ಏನು ಕೆಲಸ ಅವರು ಏನು ಮಾಡಿದ್ರು ನೋಡ್ರಪ್ಪ, ನಾನು ಪ್ರಧಾನಮಂತ್ರಿ ಅಲ್ಲ, ನಾನು ಪ್ರಧಾನ ಸೇವಕ ಅಂತ ಹೇಳಿದ್ರ?
ಹ್ಞೂ ಹೌದು. ಏನು ಮಾಡಿದ್ರು? ಹಾಂ. ಓ,
मैं प्रधान सेवक हूं, लेकिन मैं एक प्रधान ट्रस्टी भी हूं।
ಆಯಪ್ಪ ಆ ಮಾತು ಹೇಳ್ದ.
ಹೇಳಿದ್ರಲ್ವಾ?
ದಿಟ್ಟ ದಿಟ್ಟ.
ನಮ್ಮ ಪಾರ್ಲಿಮೆಂಟ್ಗೆ ನಮಸ್ಕಾರ ಮಾಡಿಕೊಂಡು ಒಳಗೆ ಹೋಗಿದ ತಕ್ಷಣವೇ ಕೆಲಸ ಶುರು ಹಚ್ಕೊಂಡಯಪ್ಪ, ನಾನು ತಿನ್ನಲ್ಲ, ನಿಮಗೂ ತಿನ್ನಕ್ಕೆ ಬಿಡಲ್ಲ.
ಹೌದೌದು. ಹ್ಞೂ ಹೌದು. ಹ್ಞೂ ಹೇ,
न खाता हूं न खाने दूंगा।
ಹಿಂಗಂದ್ರೆ ಹೆಂಗಪ್ಪ?
ಮತ್ತೆ ನಾ ಬಂದಿರೋದು ಏನಕ್ಕೆ ಮತ್ತೆ?
ಊಟ ಮಾಡೋದು ಬೇಡವೇ ನಾವು?
ಕೆಲಸ ಮಾಡೋಕ್ಕೆ ಬಂದಿರೋದು ನಾನು
ಅಲ್ಲ, ತಿಂದೆ ಹೆಂಗೆ ಕೆಲಸ ಮಾಡೋದು ಹೇಳು?
ಅಂತೇಳಿ ನೋಡೋ ರಂಗಣ್ಣ, ಹಿಂದೆ ಬ್ಯಾಂಕ್ ಅಕೌಂಟು ಓಪನ್ ಮಾಡೋಕ್ಕೆ ಎಷ್ಟು ಕಷ್ಟಪಡ್ತಾ ಇದ್ರಲ್ವಾ?
ಓ, ಹಾಗೆ ನೀ ಹೇಳ್ತಿರೋದು.
ಹಾಂ
ಓ, ತಿನ್ನೋದು ಅಂದರೆ ಈ ಇದು ಬೆಂಚ್ ಕಡೆ ಟೇಬಲ್ ಕಡೆ ಇಸ್ಕೊತಾರಲ್ಲ.
ಹಾಂ, ಕೈ ಬೆಂಚ್ ಕೆಳಗಡೆ ತಿನ್ನೋದಲ್ಲ ರಂಗಣ್ಣ.
ಓ, ನಾನು ತಿನ್ನೋದು ಊಟನೇ ತಿನ್ನಬಾರ್ದೇನೋ ಅನ್ಕೊಂಬಿಟ್ಟೆ.
ಹಾಂ, ಈಗ ಜನಾಧನ್ ಅಕೌಂಟ್ ಅಂತ ಮಾಡಿದ್ರಲ್ವಾ?
ಸರಿ ಸರಿ. ಹೌದು.
ಮನೆಗೆ 2 ಅಕೌಂಟ್ ಇರಬೇಕು.
ಹಾಂ.
ಅಕೌಂಟ್ ತೆಗಿಯೋಕ್ಕೆ ಬ್ಯಾಂಕಲ್ಲಿ ಎಷ್ಟು ಕಷ್ಟ ಇತ್ತಲ್ಲ ಮೊದಲು.
ಹ್ಞೂ
ಅದಕ್ಕೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳ್ಬಿಟ್ಟು ಆ ಮೋದಿ ಅಯ್ಯಪ್ಪ ಏನು ಮಾಡ್ದ, ಎರಡೆರಡು ಅಕೌಂಟ್ ಮಾಡಿರಿ, ಜನಾಧನ್ ಅಕೌಂಟ್ ಅಂತೇಳಿ ಮಾಡಿರಿ ಅಂತ ಎಲ್ಲರಿಗೂ ಅಕೌಂಟ್ ಓಪನ್ ಮಾಡಿಸಿದ್ರು.
ಹ್ಞೂ ದಿಟ ಅದು ನಾನು ಮಾಡಿಸ್ಕೊಂಡೀನಿ.
ಮಾಡಿಸ್ಕೊಂಡಿದ್ಯಲ್ಲ,
ಸಾಕಕ್ಕ, ನಿಂಗಕ್ಕ, ಗಿರ್ಜಕ್ಕ ಇವ್ರಿಗೆಲ್ರಿಗೂ ಮಾಡಿಸ್ಕೊಟ್ಟವ್ನಿ.
ಇದುವರೆಗೂ ಎಷ್ಟು ಅಕೌಂಟ್ ಆಗಿರ್ಬೋದು ಅಂತ ಅಂದಾಜು?
ನಮಗೇನಪ್ಪ ಗೊತ್ತು?
53 ಕೋಟಿ ಅಕೌಂಟ್ ಓಪನ್ ಮಾಡವ್ರೆ ರಂಗಣ್ಣ ಇಡೀ ದೇಶದಾಗೆ.
ಅಯ್ಯಪ್ಪ, 53 ಕೋಟಿ.
ಹಾಂ, ಬಡವ್ರಿಗೆ ಅಂತ ಹೇಳಿದ್ದನ್ನ, ಬಡವರು, ಕೈಲಾಗ್ದವರು, ಸಣ್ಣ ಸಣ್ಣ ವ್ಯಾಪಾರ ಮಾಡೋರು, ಇಂಥವ್ರಿಗೆ ಅಂತೇಳಿ ಈ ಅಕೌಂಟ್ ಓಪನ್ ಮಾಡಿದ್ದು.
ಹಾಂ ಹಾಂ. ಅದರಿಂದ ಏನು ಉಪಯೋಗ?
ಹಾಂ, ಅಲ್ಲೇ ಇರೋದು ನೋಡು ಪಾಯಿಂಟು.
ಹಾಂ.
ಹಿಂದೆ ಆದರೆ ನಿನ್ನ ಅಕೌಂಟ್ ಓಪನ್ ಮಾಡ್ಬೇಕಾದ್ರೆ ಡೆಪಾಸಿಟ್ ಇಕ್ಬೇಕಾಗಿತ್ತಾ?
ಹೌದು, ಹ್ಞೂ, 100 ರೂಪಾಯಿ ಕಟ್ಸ್ಕೊಳ್ಳೋರು ನಮ್ಮ ಹತ್ರ.
ದುಡ್ಡಿಕ್ಬೇಕಾಗಿತ್ತು ಅಕೌಂಟ್ನಾಗೆ. ಈಗ ಅದೆಲ್ಲ ಏನಿಲ್ವಾ, ಜೀರೋ ಅಕೌಂಟ್ ಇದು.
ಕಾಸೇ ಇಲ್ಲದೆ ಕೊಡ್ತಾರೆ.
ಕಾಸೇ ಇಲ್ಲದೆ ಅಕೌಂಟ್ ಓಪನ್ ಮಾಡ್ಬೋದು ನೀನು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ದಿಟ. ನಾ ಮಾಡಿಸ್ದೆ ಕಾಸು ಇಸ್ಕೊಳ್ಳಿಲ್ಲ.
ಜೀರೋ ಅಕೌಂಟ್ ಅಲ್ವಾ, ಜೀರೋ ಅಕೌಂಟ್ ಓಪನ್ ಮಾಡ್ಬೋದು.
ಹೌದು, ಸರಿ,
ಹಂಗೇನೆ ನೀನು 50,000 ರೂಪಾಯಿ ಗಂಟ ಅದರಲ್ಲಿ ಅಕೌಂಟಲ್ಲಿ ದುಡ್ಡು ಹಾಕ್ಬೋದು ಅಷ್ಟೇ.
ಅಷ್ಟೇನಾ?
ಯಾಕೆ ಅಂತ ಹೇಳ್ತೀನಿ, ಜಾಸ್ತಿ ಜಾಸ್ತಿ ಹಾಕೋರಿಗೆ ಬೇರೆ ಅಕೌಂಟ್ ಐತೆ.
ಹಾಂ, ಓ ಹಂಗೆ, ಇದು ಬಡವ್ರ ಅಕೌಂಟು.
ಹಾಂ, ದೊಡ್ಡ ದೊಡ್ಡವ್ರಿಗೆ ಸ್ವಲ್ಪ ಬಡವ್ರ ಅಕೌಂಟ್ ಇದು, ದುಡ್ಡಿರೋರಿಗೆಲ್ಲ ಇದು.
ಓ, ದುಡ್ಡಿರೋರ್ಗೆಲ್ಲ ಇದು. ಹಾಂ, ಸರಿ ಬಿಡು.
ಹಂಗಾಗಿ 50,000 ರೂಪಾಯಿ ಗಂಟ ಇದರಲ್ಲಿ ದುಡ್ಡು ಹಾಕ್ಬೋದು.
ಹ್ಞೂ, ಸರಿ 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 ಸರಿ.
ನೀ ಕರೆಕ್ಟಾಗಿ ದುಡ್ಡು ಹಾಕಿದ್ದನ್ನು ತೆಗೆದಿದ್ದನ್ನು ಮಾಡ್ತಾಯಿದ್ರೆ ಒಂದು ವರ್ಷ ಆದಮೇಲೆ ನಿನಗೆ 5,000 ರೂಪಾಯಿ ಸಾಲ ತಗೋಬೋದು ಅದರಿಂದ.
ಹ್ಞೂ, ಓ, ಹಗ್ಗು ಇದೆ.
ಹಾಂ, ಬಡ್ಡಿ ಇಲ್ಲದೆ 5,000 ರೂಪಾಯಿ ಸಾಲ ತಗೊಂಡು, ಇಲ್ಲ 5,000 ರೂಪಾಯಿ ನೀನು ಉಪಯೋಗಿಸ್ಕೊಂಡು ಆಮೇಲೆ ವಾಪಸ್ ಹಾಕ್ಬೋದು ಅಕೌಂಟ್ಗೆ.
ಹಾಂ, ಬಡ್ಡಿ ಕಟ್ಟಂಗಿಲ್ಲ. ಓ, ಪರವಾಗಿಲ್ಲ, ಇದು ಒಳ್ಳೆ ಒಳ್ಳೆ ಕೆಲಸ ಮಾಡೋರು ಬಿಡು, ಒಳ್ಳೆ ಕೆಲಸ ನಮ್ಮಂಥ ಬಡವ್ರಿಗೆ.
ಒಳ್ಳೆ ಕೆಲಸ ಅಲ್ಲ ಇದು. ಆಮೇಲೆ ನೀನು ಸತ್ತರೆ ನಿಂಗೆ 2 ಲಕ್ಷ ಬರ್ತದೆ ರಂಗಣ್ಣ ಅದರಿಂದ.
ಹಾಂ, ಆ ಅಕೌಂಟಿಂದ.
ಹಾಂ, ಅಕೌಂಟ್ ಓಪನ್ ಮಾಡಿ ನೀನು ಅಕಸ್ಮಾತ್ ಮಧ್ಯದಲ್ಲೇ ಸತ್ತೋಗ್ಬಿಟ್ಟೆ ಅನ್ಕೋ, ನಿನ್ನ ಮನೆಯವ್ರಿಗೆ 2 ಲಕ್ಷ ರೂಪಾಯಿ ಕೊಡ್ತಾರೆ ಅದರಿಂದ.
ಹಾಂ, ಓ ಹಂಗೆ, ಭಾರಿ ಒಳ್ಳೇದು ಬಿಡು.
ಒಳ್ಳೆ ತಾನೇ ಇದು? ಹಾಂ, ಬೀದಿಗೆ ಬಂದ್ಬಿಡೋರಲ್ವಾ.
ಪಾಪ ಬೀದಿಗೆ ಬಂದ್ಬಿಡೋರು. ಹಾಂ, ಹೌದೌದು.
ಹಂಗಾಗಿ 53 ಕೋಟಿ ಜನ ಇದರಿಂದ ಬೆನಿಫಿಟ್ ಪಡ್ಕೊಂಡವ್ರು. ಇದರಿಂದ 53 ಕೋಟಿ ಜನ ಅಕೌಂಟ್ ಓಪನ್ ಮಾಡವ್ರೆ.
ಓ, 53 ಕೋಟಿ ಅಂದರೆ ನಮ್ಮ ದೇಶದಾಗೆ ಅರ್ಧ ಜನ.
ಹಾಂ, ಅರ್ಧ ಜನ. ನಾವು ಅನ್ಕೊಂತೀವಿ ರಂಗಣ್ಣ ಹಳ್ಳಿಯವ್ರು ಬಡವರು ಅಂತೇಳಿ.
ಓ, ಹಾಂ ಹಾಂ
ಹಳ್ಳಿಯವರಲ್ಲಿ ಬಡವರಿಲ್ಲ, ಅಲ್ಲೂ ಒಳ್ಳೊಳ್ಳೆಯವ್ರು ಅವರೇ. ಈ ಅಕ್ಕಿ ಡಬ್ದಾಗೆ, ಸಾಸಿವೆ ಡಬ್ದಾಗೆ, ಬೇಳೆ ಡಬ್ದಾಗೆ ಎಲ್ಲ ಇಡ್ತಾ ಇದ್ರಲ್ಲ, ಅದು ಇಡಂಗಿಲ್ಲ ಈಗ.
ಹಾಂ, ಏ ಅಯ್ಯೋ ಎಲ್ಲ. ಹಾಂ,
ತಗೊಂಡಾಗ ಅಕೌಂಟಲ್ಲಿ ಹಾಕ್ಬಿಟ್ರೆ ಜನಧನ್ ಅಕೌಂಟಲ್ಲಿ.
ಕರೆಕ್ಟ್.
ಆ ಥರ ನಮ್ಮ ಜನ ಏನು ಮಾಡವ್ರೆ ಸುಮಾರು.
ಈಗ ನೀ ಹೇಳ್ದಂಗೆ ಅಕ್ಕಿ ಡಬ್ಬ ಸಾಸಿವೆ ಡಬ್ಬದಲ್ಲಿ ಇಡ್ತಿದ್ರಲ್ಲ ಪಾಪ ನಮ್ಮ ಸಾಕಕ್ಕ ಗಿರ್ಜಕ್ಕ ಅವರೆಲ್ಲ, ಆ ಕುಡುಕರು ಗಂಡಂದ್ರು ಎತ್ಕೊಂಡು ಹೋಗ್ಬಿಡೋರು.
ಹಾಂ ಹಾಂ, ಎಲ್ಲ ಹಾಳು ಮಾಡಿಬಿಡೋರಲ್ವಾ.
ಈಗ ಈ ಅಕೌಂಟ್ ಬಂದಿತ್ತು, ಹಾಂ, ಯಾರೂ ಮುಟ್ಟಂಗಿಲ್ಲ.
ಈಗ ಎಷ್ಟು ಒಳ್ಳೆ ಆಯ್ತಲ್ವ ಈಗ. ಹಂಗೇನೆ ಸುಮಾರು 1.5 ಲಕ್ಷ ಕೋಟಿ ಅಕೌಂಟಲ್ಲಿ ದುಡ್ಡಿಟ್ಟವ್ರೆ ರಂಗಣ್ಣ ಎಲ್ಲ ಸೇರಿ.
ಹ್ಞೂ, 1.5 ಲಕ್ಷ ಕೋಟಿ.
ಹಾಂ, 53,000 ಅಕೌಂಟ್, 53 ಕೋಟಿ ಅಕೌಂಟಾಗೆ 1.5 ಲಕ್ಷ ಕೋಟಿ ದುಡ್ಡಿಕ್ಕವ್ರೆ ರಂಗಣ್ಣ.
ಹಾಂ, ಹ್ಞೂ, ಆಯ್ತದೆ ಬಿಡು. 2000 1000 ಅಂತ ಇಟ್ಕೊಂಡ್ರೆ ಎಷ್ಟಾಯಿತು?
ಹಾಂ, ಎಲ್ಲ ಡಬ್ಬಿಲೆಲ್ಲ ಇಕ್ಕಿರೋದು ತಗೊಂಡಾಗ ಅಕೌಂಟ್ಗೆ ಹಾಕ್ತಾರೆಲ್ಲ.
ಕರೆಕ್ಟ್ ಕರೆಕ್ಟ್, ದಿಟ.
ಇವಾಗ ಮನೇಲಿ ಇಡೋ ವ್ಯವಸ್ಥೆನೇ ಇಲ್ಲ, ಕಳ್ತನ ಆಗೋದಿಲ್ಲ, ಅನುಕೂಲ ಆಯ್ತಲ್ವ ಇದರಿಂದ.
ಕರೆಕ್ಟು, ದಿಟ ದಿಟ ಅಸೋದಪ್ಪ.
ಹಾಂ ಹಾಂ, ಏ ಏನು ರಂಗಣ್ಣ ಹಿಂಗೆ ಮಾತಾಡ್ತೀಯಾ?
ಸರಿ, ಇದೊಂದಾಯಿತು. ಇನ್ನೇನದೆ?
ಹೆಣ್ಮಕ್ಳು ಒಲೆ ಊದಿ ಊದಿ ಬುಸ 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 ಅಂತ ರೋಗ ಬಸ್ಕೋತಾ ಇದ್ರಲ್ಲ.
ಅಯ್ಯೋ, ನಮ್ಮ ಆಕೆನೂ ಇದ್ಲು, ಆ ಒಲೆಗೆ ಉರಿಯೋಕ್ಕಾಗಕ್ಕಿಲ್ಲ, ಸೌದೆ ತಗೊಂಬ ಒಣಗಿಸ್ಕೊಂಬ ಒಣಗಿಸ್ಕೊಂಬ ಅಂತ.
ಹಾಂ ಹಾಂ
ನಾನು ಆ ಕಾಡ್ದಕ್ಕೆ ಹೋಗಿ ಕಡ್ಕೊಂಬಂದು ಕೊಡ್ತಾಯಿದ್ದೆ.
ಹಾಂ,
ಅದು ಏನಪ್ಪ ಮನೆಯೆಲ್ಲ ಕಪ್ಪಾಗದೆ.
ಈ ಹೆಣ್ಮಕ್ಳ ಕಷ್ಟ ನೋಡೋಕ್ಕಾಗದೆ ಮೋದಿಯವರು ಗ್ಯಾಸ್ ಕನೆಕ್ಷನ್ ಕೊಡ್ತೀನಿ ಫ್ರೀಯಾಗಿ, ಹಳ್ಳಿ ಐಕ್ಳಿಗೆಲ್ಲ ಗ್ಯಾಸ್ ಕನೆಕ್ಷನ್ನು.
ಹಾಂ, ಓ, ನಮ್ಮ ಹಳ್ಳಿಗೆಲ್ಲ ಬಂದೀಗ ಗ್ಯಾಸ್. ಓ,
ಅದರಲ್ಲೂ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಇರ್ತಾರಲ್ಲ, ಅವ್ರಿಗಂತೂ ಏನು ದುಡ್ಡೇ ಇಲ್ಲ, 1 ರೂಪಾಯಿ ದುಡ್ಡಿಲ್ಲ.
ಹಾಂ,
ಫ್ರೀಯಾಗಿ ಪುಕ್ಸಟ್ಟೆ ಗ್ಯಾಸ್ ಕನೆಕ್ಷನ್ನು.
ಪುಕ್ಸಟ್ಟೆ? ಓ, ಪರವಾಗಿಲ್ಲ. ಹಾಂ, ನಮ್ಮೆಲ್ಗಾರ
ಸ್ವಲ್ಪ ತಗೋತಾರೆ.
ಸ್ವಲ್ಪ ತಗೋತಾರೆ.
ಹಾಂ, ಯಾಕೆಂದರೆ ಗ್ಯಾಸ್ ಸ್ಟವ್ ಎಲ್ಲ ಕೊಡಬೇಕಲ್ಲ, ಸಿಲಿಂಡ್ರ್ ಕೊಡಬೇಕಲ್ವಾ, ಹಂಗಾಗಿ ಸ್ವಲ್ಪ ತಗೋತಾರೆ.
ಕರೆಕ್ಟ್ ಕರೆಕ್ಟ್, ಸರಿ ಸರಿ. ಹ್ಞೂ
ಹಿಂದೆ ಎಷ್ಟು ಕಷ್ಟ ಆಯ್ತು ನಿಂಗೆ ಗೊತ್ತೈತೆ? ಗ್ಯಾಸ್ ಕನೆಕ್ಷನ್ ತಗೋಬೇಕಂದ್ರೆ ಎಷ್ಟು ಕಷ್ಟ ಆಗೋದು, 2 ವರ್ಷ 3 ವರ್ಷ ಕಾಯ್ಬೇಕಾಗದ.
ಹ್ಞೂ ದಿಟ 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 ದಿಟ.
ಈಗೇನಿಲ್ಲ, 24 ಗಂಟೆ ಒಳಗಡೆನೆ ನಿಂಗೆ ಗ್ಯಾಸ್ ಕನೆಕ್ಷನ್ ಕೊಟ್ಬಿಡ್ತಾರೆ ರಂಗಣ್ಣ.
ಹ್ಞೂ ಓ ಕರೆಕ್ಟು. ನಮ್ಮ ಬುದ್ಧಿಯವ್ರ ಮನೆಗಳಲ್ಲೆಲ್ಲ ಗ್ಯಾಸ್ ಬಿಡ್ಕೊಂಡವ್ರೆ.
ಹೌದು, ಹಾಂ, ತಗೊಳ್ಳೋದಲ್ವ ಮತ್ತೆ.
ನನಗೂ ಹೇಳಿದ್ರು ತಗೊಳಯ್ಯ ಅಂತ. ಅಯ್ಯೋ, ನನ್ನ ಹತ್ರ ಕಾಸಿಲ್ಲ ಅನ್ಕೊಂಡು ಸುಮ್ಮನಾಗ್ಬಿಟ್ಟೆ.
ಕಾಸು ಬಡವ್ರಿಗೆ ಕಮ್ಮಿ ಕಾಸಿನಾಗೆ ಕೊಡ್ತಾರೆ ರಂಗಣ್ಣ ಗ್ಯಾಸ್ ಕನೆಕ್ಷನ್ನು.
ಹಂಗಾದರೆ ನಾಳೆ ತಗೋತೀನಿ ಬಿಡು, ನಾಳೆ ತಕ.
ಹಾಂ, ಇಡೀ ದೇಶದಾಗೆ ಸುಮಾರು 10 ಕೋಟಿಯಿಂದ 11 ಕೋಟಿ ಜನಕ್ಕೆ ಗ್ಯಾಸ್ ಕನೆಕ್ಷನ್ ಕೊಟ್ಟವ್ರೆ ರಂಗಣ್ಣ.
ಓ, ನಾನೇನಾರ ಗ್ಯಾಸ್ ತಕ್ಕೊಬಿಟ್ರೆ ನನ್ನ ಹೆಂಡತಿ ಸ್ವರ್ಗಕ್ಕೆ ಹೊಂಟೋಯ್ತಾಳೆ.
ಇದೇನು ಸಾಮಾನ್ಯನ ಇದು? 10 ವರ್ಷದಾಗೆ? ಹಾಂ, ಈಗಲೇ ನಾಳೆನೇ ಮಾಡು ರಂಗಣ್ಣ, ಒಂದೇ ದಿವಸದಲ್ಲಿ ಸ್ಯಾಂಕ್ಷನ್ ಮಾಡಿಕೊಡ್ತಾರೆ.
ನಾಳೆನೇ ಮಾಡ್ತೀನಿ. ಆ ಸಾಕಕ್ಕನ್ನು ಕೇಳ್ತಿದ್ಲು. ಆಯಿತು, ಗ್ಯಾಸ್ ಆಯ್ತಪ್ಪ, ಇನ್ನೇನು ಮಾಡವ್ರೆ?
ಹಾಂ ಹಾಂ, ನೋಡಿ, ಇದೇ ನೋಡು, ಇದೇ ದುರ್ಬುದ್ಧಿ ಅಂತ ಹೇಳೋದು, ದುರಾಸೆ ಅಲ್ವಾ ಇದು?
ಅಲ್ಲ, ಮನ್ಸಂಗೆ ಆಸೆ ಇರೋಕ್ಕೆಲ್ವಾ?
ಹಾಂ
ಇದಾಯಿತು ಅದಾಯಿತು ಅದಾಯ್ತು, ಅದಾದ್ಮೇಲೆ ಏನು ಮಾಡವ್ರೆ?
ಹೆಣ್ಮಕ್ಳೆಲ್ಲ ಟಾಯ್ಲೆಟ್ಗೆ ಎಲ್ಲಿಗೆ ಹೋಗೋರಪ್ಪ?
ಓ ಬಿಡು, ಅದ್ರ ಕತೆನೇ ಬಿಡು.
ಹಳ್ಳಿಗಳಾಗೆ ಬಯಲಿಗೆ ಹೋಯ್ತಾ ಇದ್ರಿ.
ಎಲ್ಲ ಬೈಲ್ಗೆ ಹೋಯ್ತಾ ಇದ್ವಿ. ಅದು ಏನು ಬೈಲಲ್ಲಿ ಓಡಾಡೋರು ನೋಡ್ತಾರೆ ಅಂದ್ಬಿಟ್ಟು ರಾತ್ರಿವರೆಗೂ ಹಿಂಗೆ ಇರ್ತಿದ್ವಿ.
ಹೆಣ್ಮಕ್ಳು ಹೆಂಗೆ ಹೋಯ್ತಾರಪ್ಪ?
ಭಾರಿ ಭಾರಿ ಕಷ್ಟ ಆಯ್ತು.
ಭಾಳ ಕಷ್ಟ ಅಲ್ವಾ? ಗಂಡು ಮಕ್ಳು ಓಡಾಡ್ತಾ ಇರ್ತಾರೆ ಬೆಳಗ್ಗೆ ಎದ್ದು, ಹೆಣ್ಮಕ್ಳು ಚೊಂಬಿಡ್ಕೊಂಡು ಗಂಟೆಗಟ್ಟಲೆ ಕಿಲೋಮೀಟ್ರ್ ಗಟ್ಟಲೆ ಹೋಗ್ಬೇಕಾಯ್ತಾಯ್ತಾ?
ಹೌದೌದು. ಅಯ್ಯೋ, ಅದು ಯಾಕೆ ಹೇಳ್ತೆ ಬಿಡಪ್ಪ, ಆ ಕಷ್ಟ.
ಅದನ್ನೆಲ್ಲ ತಿಳ್ಕೊಂಡಂಥ ಮೋದಿಯವ್ರು ಏನು ಮಾಡಿದ್ರು, ಮನೆಗೊಂದು ಶೌಚಾಲಯ ಇರಬೇಕು, ಟಾಯ್ಲೆಟ್ ಇರಬೇಕು
ಹಾಂ, ಹೌದಪ್ಪ, ಪಂಚಾಯತಿಯವರೆಲ್ಲ ಬಂದು ನಮಗೆಲ್ಲ ಹೇಳ್ತಿದ್ರು.
ಕಟ್ಕೊಡ್ತಾ ಇದ್ರು ತಾನೇ.
ನಮ್ಮ ಮನೆಗೆ ಜಾಗ ತೋರಿಸ್ದೆ, ಇಟ್ಟೆ ಕಣಯ್ಯ ಇರೋದು ಅಂತ, ಏ ಕಟ್ಕಳಯ್ಯ ಅಂತ ದುಡ್ಡು ಕೊಟ್ಟರು.
ಹಾಂ, ಮತ್ತೆ ಒಳ್ಳೆ ಕೆಲಸ ಅಲ್ವಾ ಇದು?
ಒಳ್ಳೆ ಕೆಲಸನೇ, ಅವ್ರೇನೋ ಪುಣ್ಯಾತ್ಮ ಒಳ್ಳೆ ಕೆಲಸ ಮಾಡವನೇ.
ಹೆಣ್ಮಕ್ಳಿಗೆ ಭಾರಿ ಒಳ್ಳೆ ಕೆಲಸ ಅಲ್ವಾ ಇದು? ಮಾನ ಮುಚ್ಕೊಂಡು ತಿರ್ಗಾಡ್ಬೋದಾ ಈಗ? ಮನೆ ಹತ್ರನೇ ಟಾಯ್ಲೆಟಾ?
ದಿಟಪ್ಪ ದಿಟ.
ಹಾಂ, ಹ್ಞೂ
ನಮ್ಮವ್ರು ಏನು ಮಾಡ್ಬಿಟ್ಟವ್ರೆ, ಟಾಯ್ಲೆಟು ಅಂತ ಕಟ್ಸ್ಕೊಂಬಿಟ್ರಾ, ಅದನ್ನು ಒಂದು ರೂಮ್ ಮಾಡ್ಕೊಂಬಿಟ್ರು ಈ ಪದಾರ್ಥ ಎಲ್ಲ ಇಡೋಕ್ಕೆ.
ಹ್ಞೂ ಹಾಂ, ತಪ್ಪಲ್ವಾ ಇದು?
ಖಂಡಿತ ತಪ್ಪು.
ಹಾಂ, ನೀವು ಕ್ಲೀನಾಗಿರ್ರಪ್ಪ, ಮಾನ ಮರ್ಯಾದೆ ಕಳ್ಕೊಬೇಡ್ರಿ, ಹೆಣ್ಮಕ್ಳನ್ನು ಹೊರಗಡೆ ಕಳಿಸಿ ಹಳ್ಳಿನಾಗೆ ಅಂತ ಹೇಳಿದ್ರೆ ನೀವು ಅದು ರೂಮ್ ಮಾಡ್ಕೊಂಬಿಟ್ರೆ ತಪ್ಪಲ್ವಾ ಅದು?
ನಾ ಎಲ್ಲರಿಗೂ ಹೇಳಿವ್ನೆ. ಹೌದು, ಹಾಂ, ತಪ್ಪು ತಪ್ಪು. ಆದರೆ ನಾ ತಪ್ಪು ಮಾಡೋಕ್ಕಿಲ್ಲ, ಮಾಡಿಲ್ಲ.
ಹ್ಞೂ ಹಾಂ, ಮಾಡಬೇಡ ಮಾಡಬೇಡ ರಂಗಣ್ಣ.
ನಾ ಅಲ್ಲೇ ಹೋಗ್ತೀನಿ ಇವಾಗ. ನಮ್ಗೆ ಅಲ್ಲಿ ದೂರ ಎಲ್ಲ ಹೋಗೋದೆಲ್ಲ ತಪ್ಪೋಗದೆ, ಮನೆ ಬಾಗಿಲಲ್ಲದೆ ನಂಗೆ ನೆಮ್ಮದಿ ಆಗದಪ್ಪ.
ಹಾಂ
ಅದೊಂದು ಕೆಲಸ ಭಾರಿ ಒಳ್ಳೆ ಕೆಲಸ ಮಾಡೋರಪ್ಪ.
ಅಲ್ವಾ?
ಹೌದು,
ನೋಡಿ, ಇಡೀ ದೇಶದಾಗೆ ಸುಮಾರು 12 ಕೋಟಿ ಟಾಯ್ಲೆಟ್ಗಳು ಕಟ್ಟಿದ್ದಾರೆ, ಶೌಚಾಲಯಗಳು.
ನಮ್ಮ ಹಳ್ಳಿ ಜನಕ್ಕೆ, ಅದರಲ್ಲೂ ಹೆಣ್ಮಕ್ಳಿಗೆ, ವಯಸ್ಸಾದ ಮುದುಕರು ಇದ್ರಲ್ಲ, ಮುದುಕರು ಮುದುಕಿರೋ,
ಹಾಂ ಹಾಂ, ಅವರೆಲ್ಲ ಹೋಗೋಕ್ಕಾಯ್ತಾಯ್ತಾ? ದೂರ ಹೋಗೋಕ್ಕಾಯ್ತಾಯ್ತಾ?
ಭಾರಿ ಒಳ್ಳೇದಾಗತ್ತೆ.
ಭಾರಿ ಒಳ್ಳೇದಾಯ್ತಲ್ವ ಅದರಿಂದ?
ಸರಿ,
ನೋಡಿ, ನೀನು ಹೇಳ್ದಂಗೆ ಒಂದು ಅಕೌಂಟ್ ಆಯಿತು ಒಂದು ಮನೆಗೆ, ಗ್ಯಾಸ್ ಕನೆಕ್ಷನ್ ಆಯಿತು,
ಅಕೌಂಟ್ ಆಯಿತು, ಗ್ಯಾಸ್ ಆಯಿತು, ಹ್ಞೂ, ಶೌಚಾಲಯ ಆಯಿತು.
ಶೌಚಾಲಯ ಆಯಿತು. ಎಲ್ಲ ಏನು ಮಾಡಿದ್ರು? ಶೌಚಾಲಯ ಕೊಟ್ಬಿಟ್ರು ಮೋದಿ, ನೀರು ಕೊಡಲಿಲ್ಲ ನಮಗೆ.
ಹಾಂ, ಕರೆಕ್ಟ್ ಅಲ್ವಾ?
ಕರೆಕ್ಟ್ ಅಲ್ವಾ?
ಅದನ್ನು ಹೋದ್ಮೇಲೆ ತಳ್ಕೋಬೇಕಲ್ಲ ನಾವು.
ಹ್ಞೂ, ತೊಳ್ಕೊಳಕ್ಕೆ ನೀರು ಬೇಕಲ್ವಾ?
ಹೌದು ಹೌದು ಹೌದು.
ಅದಕ್ಕೂ ಒಂದು ಐಡಿಯಾ ಮಾಡವ್ರೆ ರಂಗಣ್ಣ ನಲ್ಲಿಗಳು.
ಹ್ಞೂ ಹ್ಞೂ ಹ್ಞೂ, ಅದೇನಪ್ಪ ನಮ್ಮ ಹಳ್ಳಿಯಲ್ಲೆಲ್ಲ ಒಡೆದು ಒಡೆದು ಅದೇನೋ ಪೈಪ್ ಹಾಕ್ತಿದ್ರು, ಅದೇನದು?
ಇಡೀ ದೇಶದಾಗೆ ಆಗ್ತಾ ಇದ್ರಲ್ವಾ, ಅದೇ ಮೋದಿಯವ್ರು ಮಾಡ್ತಾ ಇರೋದು ರಂಗಣ್ಣ.
ಹಾಂ,
ಅದನ್ನು ಜಲ ಜೀವನ ಮಿಷನ್ ಅಂತೇಳಿ ಅದಕ್ಕೆ ಒಂದು ಖಾತೆ ಮಾಡವ್ರೆ.
ಅದೆಲ್ಲಿ? ಹಾಂ ಹಾಂ,
ಖಾತೆ ಅಂತ ಹೇಳಿದ್ರೆ ಅದಕ್ಕೆ ಒಂದು ಮಿನಿಸ್ಟ್ರು.
ಅದು ದುಡ್ಡು ಕೊಡ್ಬೇಕಾ ನಾವು?
ಏನಿಲ್ಲ ರಂಗಣ್ಣ, ಏನಿಲ್ಲ, ಪಂಚಾಯತಿಯಿಂದ ಅವರೇ ಹೇಳ್ಕೊಡ್ತಾರೆ ನೀರ ನಿಮಗೆ.
ಏನಿಲ್ಲ. ಹಾಂ, ಸರಿ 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 ಸರಿ.
ಇಡೀ ದೇಶದಾಗೆ ಸುಮಾರು 14 ಕೋಟಿ ಮನೆಗಳಿಗೆ ನೀರು ಕೊಟ್ಟವ್ರೆ ರಂಗಣ್ಣ.
ಅದಕ್ಕೆ ಆ ಪಂಚಾಯತಿ ಹಬ್ಬ ಬಂದು ಬಂದು ಏ ಪೈಪ್ ಹಾಕ್ತೀನಿ, ಮೀಟ್ರ್ ಹಾಕ್ತೀನಿ, ಮೀಟ್ರ್ ಹಾಕ್ತೀನಿ ಅಂತಿದ್ದ.
ಹಾಂ, ನೀರು ಹಾಕ್ಸ್ಕೊಳ್ಳಿ, ಕನೆಕ್ಷನ್ ತಗೊಳ್ಳಿ, ಕನೆಕ್ಷನ್ ತಗೊಳ್ಳಿ ಅಂತ. ಹಾಂ
ಅದೇನು ಮೀಟ್ರ್ ಹಾಕ್ಬಿಡ್ತಾನಪ್ಪ ಅಂತ ಹೆದರ್ಕೊಂಬಿಟ್ಟಿದ್ದೆ.
ಹಾಂ
ನಮ್ಮೆಲ್ಲ ಮನೆಗಳಿಗೂ ಈಗ ಮೀಟ್ರ್ ಕುಣ್ಸೋವ್ರಿಗೆ ನೆಲ್ಲಿ ಹಿಂಗೆ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಮೀಟ್ರ್ ಕುಣ್ಸೋಗವ್ರೆ, ಇನ್ನೂ ಕನೆಕ್ಷನ್ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಕನೆಕ್ಷನ್ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಏ
ಕೊಡ್ತಾರೆ ರಂಗಣ್ಣ, ಇಷ್ಟು ಕೊಟ್ಟ ಮೇಲೆ ಅಷ್ಟು ಕೊಡದೆ ಹೋಯ್ತಾರ? ಹಂಗಾಗಿ ಈಗ ನಿಮಗೆ ಗ್ಯಾಸ್ ಕನೆಕ್ಷನ್ ಆಯಿತು, ಅಕೌಂಟ್ ಆಯಿತು, ಟಾಯ್ಲೆಟ್ ಆಯಿತು, ನೀರಾಯಿತು, ಇನ್ನೇನಪ್ಪ ನಿಮಗೆ?
ಗ್ಯಾಸ್ ಬತ್ತು, ಅಕೌಂಟ್ ಆಯಿತು, ಟಾಯ್ಲೆಟ್ ಆಯಿತು, ನೀರಾಯಿತು. ನಮಗೆ ಹಳ್ಳಿ ಜನಕ್ಕೆ ಬೇಕಾಗಿರೋದು ಎಲ್ಲ ಮಾಡೋಣಪ್ಪ.
ಹಾಂ, ಏನು ಮಾಡವ್ರೆ ಏನು ಮಾಡವ್ರೆ ಅಂತ ಕೇಳ್ತಾ ಇದ್ದೀಯ ನೀನು.
ಹಾಂ, ಇಲ್ಲ ಇಲ್ಲ, ಏನೋ ಮಗ್ ಬುದ್ಧಿ ಏನು ಮಾಡೋರು ಅಂತ ಕೇಳಿದೆ.
ಹಾಂ ಹಾಂ ಹಾಂ, ತಿಳ್ಕೊಬೇಕಲ್ಲ ರಂಗಣ್ಣ.
ಇವೆಲ್ಲ ಅವರೇ ಮಾಡಿರೋದು ನಮಗೆ ಗೊತ್ತೇ ಇಲ್ಲ. ನಮ್ಗೆ ಯಾರು ಮಾಡೋರು ಅಂತ ಗೊತ್ತಿಲ್ಲ.
ಎಷ್ಟೊಂದು TV ಚಾನಲ್ಗಳವೆ ಇವಾಗ, ಯೂಟ್ಯೂಬ್ ಚಾನಲ್ ಅದಾವೆ ಎಲ್ಲದರಲ್ಲೂ.
ಏನಾಗ್ಬಿಡ್ತದೆ ಅಂತ ನಮಗೆ ಅಂದರೆ, ಅವ್ರು ಬಂದು ನಾವೇ ಮಾಡಿದ್ದು ಅಂತಾರೆ, ಇವರು ಬಂದು ನಾವೇ ಮಾಡಿದ್ದು ಅಂತಾರೆ, ಅವರು ಏನು ಬಂದವರೆಲ್ಲ ನಾವೇ ಮಾಡಿದ್ದು ಅಂತ ನಾವು ಯಾರು ನಂಬೋದು?
ಹಾಂ ಹಾಂ, ಅದೆಂಗೆ ಮಾಡೋಕ್ಕಾಗ್ಬಿಡ್ತದೆ? ಅದೆಂಗೆ ಹೇಳ್ಬಿಡೋಕ್ಕಾಯ್ತದೆ?
ಅಂದರೆ ಇವೆಲ್ಲ ಮಾಡಿರೋದು ಮೋದಿಯಪ್ಪ.
ಆ ಮೋದಿಯಪ್ಪ ಬಂದ ಮೇಲೆ ಜನರ ಕಷ್ಟ ನೋಡಿ, ತಗೊಳ್ಳಿ, ಮನೆಗೊಂದು ಟಾಯ್ಲೆಟ್ ಇರಲಿ, ನಲ್ಲಿ ನೀರು ಕುಡಿಯೋಕ್ಕೆ ನೀರಿರಲಿ, ಶೌಚಾಲಯ ಏನೋ ಕೊಟ್ಬಿಟ್ಟು ನೀರು ಕೊಡಬೇಕಲ್ಲ, ಅದಕ್ಕೆ ಒಳ್ಳೆ ಕೆಲಸ ಮಾಡೋನೆ.
ಹಾಂ, ಕರೆಕ್ಟ್. ಹ್ಞೂ ಏ ಭಾರಿ ಒಳ್ಳೆ ಕೆಲಸ ಮಾಡೋಣಪ್ಪ. ಈಗ ಮಾಡಿರೋ ನಾಲ್ಕು ಕೆಲಸ ನಮ್ಮ ಹೆಣ್ಮಕ್ಳಿಗೆ ಅನುಕೂಲ ಆಯ್ತದೆ.
ಹ್ಞೂ, ಇಷ್ಟೇ ಅಲ್ಲ ರಂಗಣ್ಣ, ಇನ್ನು ಅದೇ ಇಷ್ಟೇ ಆಗೋಗ್ಬಿಟ್ರೆ ನಮ್ಮ ಮೈಕ್ಳು ಏನು ಮಾಡ್ತಾರೆ?
ಹಾಂ ಹಾಂ, ಅಯ್ಯೋ ನೀವು ಒಂದೇ.
ನಾವು ಆಸ್ಪತ್ರೆಗೆ ಹೋಗ್ಬೇಕು, ನಾವು ಹೋಗೋಕ್ಕಾಯ್ತದ?
ಹಾಂ, ಕರೆಕ್ಟು ದಿಟ.
ಹಾಂ,
ಆದರೆ ಈ ತಲೆಗೆ ನೀ ಎಲ್ಲ ಒಟ್ಟಿಗೆ ಹೇಳ್ಬಿಟ್ರೆ ಹತ್ತಕ್ಕಿಲ್ಲ.
ಕಷ್ಟ ಆಯ್ತದಲ್ವಾ?
ಈಗ ಇಲ್ಲ, ಇಷ್ಟು ನೆನ್ಪಿಟ್ಕೋತೀನಿ.
ಕೇಳು, ನಾಳೆ ಮಾತಾಡುವಂತೆ.
ಸರಿ ಸರಿ, ಅದು.